ಎಕ್ಸ್ಕ್ಲೂಸಿವ್ ಇಂಟರ್ವ್ಯೂ, ಅದು ಜಗತ್ತಿನ ಅತಿ ದೊಡ್ಡ ಪ್ರಜಾಪ್ರಭುತ್ವದ ಪ್ರಧಾನಮಂತ್ರಿ ಜೊತೆ ಮಹಾ ಚುನಾವಣೆಯ ಹೊತ್ತಲ್ಲಿ 1.5 ಗಂಟೆಗೂ ಹೆಚ್ಚು ಕಾಲದ ಇಂಟರ್ವ್ಯೂ. ಮದರ್ ಆಫ್ ಡೆಮಾಕ್ರಸಿಯಲ್ಲಿ 10 ವರ್ಷ ಪ್ರಧಾನಿಯಾಗಿದ್ದವ್ರ ಜೊತೆಗೆ 1-to-1 exclusive ಸಂದರ್ಶನ, ಸ್ವತಃ ವಿಶ್ವಗುರು ಜೊತೆಗೆ ನೇರಾನೇರ ಮಾತುಕತೆಯ ಭಾಗ್ಯ ಯಾರಿಗುಂಟು, ಯಾರಿಗಿಲ್ಲ ಈ ಸುವರ್ಣ ಅವಕಾಶ? ಹಾಗಾದ್ರೆ ಈ ಇಂಟರ್ವ್ಯೂನಲ್ಲಿ ಭಾರಿ ಮಹತ್ವದ ವಿಷಯಗಳು ಬಯಲಾಗಿರಬಹುದಲ್ವಾ? ಹಿಂದೆ ಯಾವತ್ತೂ ಕೂಡ ಯಾರೂ ಕೇಳಿರದಂತಹ ಪ್ರಶ್ನೆಗಳು ಕೇಳಿರಬಹುದಲ್ವಾ? ಪ್ರಧಾನಿ Modi ಅವರು ಈವರೆಗೆ ಎಲ್ಲೂ ಯಾರಿಗೂ ಹೇಳಿರದ ಸತ್ಯಗಳನ್ನೆಲ್ಲ ಆ ಇಂಟರ್ವ್ಯೂನಲ್ಲಿ ಹೇಳಿರಬಹುದಲ್ವಾ? ಇಲ್ಲ, ಇಲ್ವೇ ಇಲ್ಲ. ಯಾಕಂದ್ರೆ ಆ ಇಂಟರ್ವ್ಯೂನಲ್ಲಿ ಪ್ರಶ್ನೆಗಳೇ ಇರಲಿಲ್ಲ. ಒಂದು ಪ್ರಮುಖ ರಾಜಕೀಯ ನಾಯಕನ ಇಂಟರ್ವ್ಯೂ ಅಂತ ಅಂದಮೇಲೆ ಪ್ರಶ್ನೆಗಳಿರತ್ವೆ. ಆ ಪ್ರಶ್ನೆಗೆ ಆ ಮಹಾನಾಯಕ ಉತ್ತರಿಸುವಾಗ ನಡು ನಡುವೆ ಮತ್ತೆ ಉಪ ಪ್ರಶ್ನೆಗಳು ಏಳೋದಿರತ್ವೆ. ಉತ್ತರದ ನಡುವೆನೇ ಏಳುವಂತಹ ಪ್ರಶ್ನೆಗಳು ಸಂದರ್ಶನ ಕೊಡ್ತಾ ಇರುವಂತಹ ವ್ಯಕ್ತಿಯ ಮಾತನ್ನ ಬೇರೆಡೆಗೆ ತಿರುಗಿಸುವಂತಹ ತಾಕತ್ತು ಉಳ್ಳವಾಗಿರತ್ವೆ. ಆದ್ರೆ ವಿಶ್ವಗುರು ಇಂಟರ್ವ್ಯೂನಲ್ಲಿ ಹಾಗೆಲ್ಲ ನಡುವೆ ಪ್ರಶ್ನೆಗಳನ್ನ ಕೇಳೋದುಂಟ? ಖಂಡಿತ ಇಲ್ಲ. ಅವ್ರು ಹೇಳ್ತಾ ಹೋಗ್ಬೇಕಷ್ಟೆ. ಏನ್ ಹೇಳ್ಬೇಕು, ಎಷ್ಟು ಹೇಳ್ಬೇಕು ಅನ್ನೋದನ್ನ ಅವ್ರು ಆಗ್ಲೇ ಪ್ರಾಕ್ಟೀಸ್ ಮಾಡಿರ್ಲೇಬೇಕು. ಯಾವಾಗ ಮುಗಿಸ್ಬೇಕು ಅಂತ ಅವರಿಗೆ ಅನ್ಸುತ್ತೋ ಆಗ ಇಂಟರ್ವ್ಯೂ ಕೂಡ ಮುಗಿದು ಹೋಗುತ್ತೆ. ಮತ್ತೆ ಪ್ರಶ್ನಿಸುವಂತ ಪ್ರಶ್ನೆನೇ ಬರೋದಿಲ್ಲ. ಎಲ್ಲಾದ್ರೂ ಇಂಥ ಇಂಟರ್ವ್ಯೂ ಬಗ್ಗೆ ಕೇಳಿದ್ದಿತ್ತ ಈ ಜಗತ್ತು? ಎಂತೆಂಥ ವಿಶ್ವ ನಾಯಕರನ್ನು ನಿಷ್ಠೂರ ಪತ್ರಕರ್ತರ ಮೊನಚಾದ ಪ್ರಶ್ನೆಗಳು ನಡುಗಿಸಿದ್ದಿರಬಹುದು. ಆದ್ರೆ ಈ ವಿಶ್ವಗುರು ಮುಂದೆ ಮಾತ್ರ ಪ್ರಶ್ನೆಗಳಿಗೆ ನೋ ಎಂಟ್ರಿ. ಅವು ಗೇಟಿನ ಹೊರಗೇ ಇರಬೇಕು. ಒಳ ಬರ್ಬೇಕಂತಂದ್ರೆ ಅವೆಲ್ಲ ಬರೀ ಸಬ್ ಹೆಡ್ಡಿಂಗ್ಗಳಾಗಿ ಬರಬೇಕು ಅಷ್ಟೇ. ಅಂತಾರಾಷ್ಟ್ರೀಯ ಮಾಧ್ಯಮ ನ್ಯೂಸ್ ವೀಕ್ನಲ್ಲಿ ಬಂದಿರುವಂತಹ Modi Interview ಜಗತ್ತು ಯಾವತ್ತೂ ಕೂಡ ಕಂಡು ಕೇಳರಿಯದ ಈ ರೀತಿಯ ಇಂಟರ್ವ್ಯೂ ಆಗಿದೆ. ಎಂಥ ಇಂಟರ್ವ್ಯೂ ಅಂದ್ರೆ ನಡು ನಡುವೆ ಪ್ರಶ್ನೆಗಳು ಎದುರಾಗೋದಾಗಿರ್ಲಿ, ಅಲ್ಲಿ ಮುಖ್ಯ ಪ್ರಶ್ನೆಗಳು ಇಲ್ವೇ ಇಲ್ಲ. ಇಂಥದ್ದೊಂದು ಇಂಟರ್ವ್ಯೂ ವಿಚಾರವಾಗಿ ನಗಬೇಕು ಅಳಬೇಕು ಗೊತ್ತಾಗ್ತಾ ಇಲ್ಲ. ಆದ್ರೆ ಪ್ರಧಾನಿ Modi ಮತ್ತವ್ರ ಬಳಗ ಮಾತ್ರ ಫುಲ್ ಖುಷಿಯಾಗಿರ್ತಾರೆ. ಅವ್ರ ಜೊತೆಗೆ ಈ ಒಂದು ಅಪರೂಪದ ಇಂಟರ್ವ್ಯೂ ಮಾಡುವಂತ ಭಾಗ್ಯ ಸಿಕ್ಕಿದ ಪತ್ರಕರ್ತರಿಗೂ ದೊಡ್ಡ ಸಂಭ್ರಮ. ಅವರ ಸಂಪುಟದ ಮಂತ್ರಿಗಳು, ಪಕ್ಷದ ನಾಯಕರು ಅದನ್ನ ಶೇರ್ ಮಾಡಿದ್ದೇ ಮಾಡಿದ್ದು. Modi ಆಳ್ವಿಕೆಯಲ್ಲಿ ಪತ್ರಿಕಾ ಸ್ವಾತಂತ್ರ್ಯ ಅಂತಂದ್ರೆ ಪ್ರಶ್ನೆಗಳು ಸಬ್ ಹೆಡ್ಡಿಂಗ್ಗಳಾಗೋದು. ಈ ವಿಶ್ವಗುರುವಿಗೆ ವಿಶ್ವಗುರುವೇ ಸಾಟಿ. Modi ಯಾವತ್ತಾದ್ರೂ ಮುಖಾಮುಖಿ ನೇರ ನಿಷ್ಠೂರ ಪ್ರಶ್ನೆಗಳಿರುವಂತಹ ಇಂಟರ್ವ್ಯೂವನ್ನ ಎದುರಿಸಿದಿದೆಯಾ? ಇಲ್ವೇ ಇಲ್ಲ. ಅವ್ರಿಗೆ ಏನಿದ್ರು ಎಲ್ಲವೂ ಸ್ಕ್ರಿಪ್ಟೆಡ್ ಆಗಿರ್ಬೇಕು. ಪ್ರಶ್ನೆ, ಅದಕ್ಕೆ ಉತ್ತರದ ಬೆನ್ನಲ್ಲೇ ಮತ್ತೊಂದು ಪ್ರಶ್ನೆ ಎದುರಾಗುವ ಅಂಥ ಇಂಟರ್ವ್ಯೂ ಅವರಿಗೆ ಆಗ್ ಬರೋದಿಲ್ಲ. ಹಾಗಂತಾನೆ ಈಗ ಈ ಒಂದು ಹೊಸ ಫಾರ್ಮ್ಯಾಟ್, ಮೊದಲು ಪ್ರಶ್ನೆಗಳನ್ನ ಬರೆದು ಕೊಡಬೇಕು, ಅದ್ರ ಮೇಲೆ Modi ಟೀಮ್ ವರ್ಕ್ ಮಾಡುತ್ತೆ, ಅದಾದ ನಂತರ Modi ಅವರ ಉತ್ತರ ರೆಡಿಯಾಗಿರುತ್ತೆ. ಮತ್ತು ಅದು ಉತ್ತರ ಅನ್ನೋದಕ್ಕಿಂತಲೂ ಬರೀ ಒಂದು ಹೇಳಿಕೆ ಆಗಿರುತ್ತೆ. ಯಾಕಂದ್ರೆ ಉತ್ತರ ಅನ್ನೋದಕ್ಕೆ ಅಲ್ಲಿ ಪ್ರಶ್ನೆಗಳಿದ್ರೆ ತಾನೆ.
ಪ್ರಶ್ನೆಗಳೆಲ್ಲ ಸಬ್ ಹೆಡ್ಡಿಂಗ್ಗಳಾದ ಮೇಲೆ ಅದನ್ನ ಯಾರಾದರೂ ಇಂಟರ್ವ್ಯೂ ಅಂತ ಹೇಳ್ತಾರಾ? ಒಂದು ವಿಷಯವನ್ನ Modi ಅವ್ರಿಗೆ ಕೊಟ್ಟು ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಹೇಳಿ ಅಂತಷ್ಟೇ ಹೇಳಬೇಕು. ಆ ವಿಷಯದ ಬಗ್ಗೆ ನೇರ ನಿಷ್ಠುರ ಪ್ರಶ್ನೆ ಕೇಳೋದಕ್ಕೆ ಅಲ್ಲಿ ಅವಕಾಶ ಇಲ್ಲ. ಆದ್ರೆ Modi ಮತ್ತವರ ಟೀಮ್ ಮತ್ತು ಅವರನ್ನ ಸಂದರ್ಶಿಸಿದವರು ಮಾತ್ರ ಅದನ್ನ ಎಕ್ಸ್ಕ್ಲೂಸಿವ್ ಇಂಟರ್ವ್ಯೂ ಅಂತ ಕರೆದಿದ್ದಾರೆ. ಮತ್ತು ಹಾಗೆ ಕರೆಯುವ ಮೂಲಕ ಪತ್ರಿಕೋದ್ಯಮಕ್ಕೆ ಹೊಸ ಭಾಷ್ಯವನ್ನ ಬರೆದಿದ್ದಾರೆ. Newsweek ಇಂಟರ್ವ್ಯೂಗಾಗಿ Modi ಅವರ ಮುಂದೆ ಅವ್ರ ಕಚೇರಿಯಲ್ಲಿ ಕೂತಿದ್ದವರು ಒಬ್ಬರಲ್ಲ ಇಬ್ಬರಲ್ಲ ಮೂವರು. ಹಾಗಿದ್ರು ಇಂಟರ್ವ್ಯೂ ಮಾತ್ರ ಪ್ರಶ್ನೆಗಳಿಂದ ಮುಕ್ತ. ಇಡೀ ಪತ್ರಿಕೋದ್ಯಮವನ್ನೇ ಆ ಮೂವರು ಹಾಸ್ಯಾಸ್ಪದಗೊಳಿಸ್ಬಿಟ್ರು ಅಂತ ಅನಿಸೋದಿಲ್ವಾ? ಇಲ್ಲಾದ್ರೂ ಈ ಮಡಿಲ ಮೀಡಿಯಾಗಳು ಅವುಗಳ ಯೋಗ್ಯತೆಗೆ ತಕ್ಕಂಥ ಒಂದು ವೇಷಭೂಷಣದೊಂದಿಗೆ ತೋರಿಸ್ಕೊಂಡು ಅದರ ಆಚೆಗೆ ತಮ್ಮದೇನೂ ಇಲ್ಲ ಅಂತ ಸಾಬೀತುಪಡಿಸಾಗಿದೆ. ಇದ್ದುದ್ರಲ್ಲೇ ವಿದೇಶಿ ಮಾಧ್ಯಮಗಳು Modi ನೀತಿಗಳನ್ನ ವಿಶ್ಲೇಷಿಸುವ, ಅವರನ್ನ ಪ್ರಶ್ನಿಸುವ, ಅವರ ಲೋಪಗಳನ್ನ ಎತ್ತಿ ತೋರಿಸುವಂತ ತಾಕತ್ತನ್ನ ತೋರಿಸಿದ್ವು. ಈಗ Newsweek ಮೂಲಕ ಮಡಿಲ ಮೀಡಿಯಾಕ್ಕೂ ಇಂಟರ್ನ್ಯಾಷನಲ್ ಮಟ್ಟವೊಂದು ಪ್ರಾಪ್ತ ಆದಾಗಾಗಿದೆ. ಈ ಇಂಟರ್ನ್ಯಾಷನಲ್ ಮಡಿಲ ಮೀಡಿಯಾ ಮಾಡಿದ್ದು ಇಂಟರ್ವ್ಯೂ ಅಲ್ಲ ಅಂತಾನೆ ಘನತೆಯುಳ್ಳ ಪತ್ರಕರ್ತರು ಜರೆದಿದ್ದಾರೆ. ಫೈನಾನ್ಷಿಯಲ್ ಟೈಮ್ಸ್ ಸಂಪಾದಕ ಎಡ್ವರ್ಡ್ ಲ್ಯೂಸ್ ಇದನ್ನ ಇಂಟರ್ವ್ಯೂ ಅಲ್ವೇ ಅಲ್ಲ, ಇದು ಸ್ಟೆನೋಗ್ರಫಿ ಅಂತ ಟೀಕೆ ಮಾಡಿದ್ದಾರೆ. ಗಾರ್ಡಿಯನ್ ಪತ್ರಕರ್ತೆ ಹನ್ನಾ ಎಲ್ಲಿಸ್ ಕೂಡ ಅದು ಸಂದರ್ಶನ ಅಲ್ಲ, ಆ ಇಂಟರ್ವ್ಯೂನಲ್ಲಿ ಹೇಳಿರಬಹುದಲ್ವಾ ಮಾಡಿದ್ದಾರೆ. ಇಂಟರ್ವ್ಯೂ ಅಂತ ಪ್ರಕಟವಾಗಿರುವಂತಹ ಭಾಗ ಪ್ರಶ್ನೆಗಳನ್ನೇ ಹೊಂದಿಲ್ಲ. ಪ್ರಶ್ನೆಗಳನ್ನ ಎದುರಿಸಿದ Modi ಅಲೆಯಲ್ಲಿ ಪ್ರಶ್ನೆಗಳು ಕೊಚ್ಕೊಂಡು ಹೋಗಿವೆ ಮತ್ತು Modi ಉತ್ತರಗಳು ಪ್ರಶ್ನಾತೀತವಾಗಿವೆ. Modi ಮಾತುಗಳನ್ನ ಸಬ್ ಹೆಡ್ಡಿಂಗ್ ಕೊಟ್ಟು ಪ್ರತ್ಯೇಕಿಸಲಾಗಿದೆ ಮತ್ತು ಅದನ್ನ ಇಂಟರ್ವ್ಯೂ ಅಂತ ಕರೆಯಲಾಗಿದೆ. Modi ಉತ್ತರಗಳನ್ನ ನೋಡಿದ್ರೆ ಕೇಳಬೇಕಾದಂಥ ಪ್ರಶ್ನೆಗಳು ಎಷ್ಟೊಂದು ಇದ್ವಲ್ಲ ಅಂತ ಅನ್ಸುತ್ತೆ. ಉದಾಹರಣೆಗೆ Modi ಹೇಳೋದು ನೋಡಿ, ಕೊಟ್ಟ ಭರವಸೆಗಳನ್ನೆಲ್ಲ ಈಡೇರಿಸಿಬಿಟ್ಟಿದ್ದೀವಿ ಅಂತ ಅನಾಯಾಸವಾಗಿ ಹೇಳ್ಬಿಡ್ತಾರೆ. ಹಿಂದಿನವರು ಜನರಿಗೆ ಕೊಟ್ಟಂತ ಭರವಸೆ ಈಡೇರಿಸಿದ್ದೇ ಇಲ್ಲ ಅಂತ ಹೇಳ್ತಾರೆ. ನ್ಯೂಸ್ ವೀಕ್ನವರು ಇದು ಒಂದೇ ಮಾತಿಗೆ ಮುಗಿಬಿದ್ದು ಕೇಳೋದಿಕ್ಕೆ ಸಾಕಷ್ಟು ಪ್ರಶ್ನೆಗಳಿದ್ವು. ಪಾಪ ಅವ್ರು ಪಕೋಡಾ ಚಾಯ್ನಲ್ಲಿ ಮುಳುಗಿ ಹೋಗಿದ್ರು, ಏನ್ ಕಥೆನು. ಕೋಟಿ ಉದ್ಯೋಗಗಳ ಭರವಸೆ ಏನಾಯ್ತು ಅಂತ ಕೇಳಬಹುದಿತ್ತು. 100 ಸ್ಮಾರ್ಟ್ ಸಿಟಿಗಳ ಭರವಸೆ ಈ 10 ವರ್ಷಗಳಲ್ಲಿ ಏನಾಯ್ತು ಅಂತ ಪ್ರಶ್ನೆ ಮಾಡಬಹುದಿತ್ತು. ಕಪ್ಪಣ ಸ್ವಿಸ್ ಬ್ಯಾಂಕ್ನಿಂದ ತಂದ್ರ ಅಂತ ಕೇಳಬಹುದಿತ್ತು. ಯಾವ ಪ್ರಶ್ನೆನೂ ಹೇಳಲಿಲ್ಲ. Modi ತಮ್ಮ ಅದೇ ಹಳೆ ವರಸೆ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಸಬ್ಕಾ ವಿಶ್ವಾಸ್ ಸಬ್ಕಾ ಪ್ರಯಾಸ್ ಅಂತ ಶುರು ಮಾಡಿಕೊಂಡ್ರು. ಅಲ್ಪಸಂಖ್ಯಾತರ ವಿಚಾರದಲ್ಲಿ ದ್ವೇಷ ಹರಡಲಾಗ್ತಾ ಇರುವಂತಹ ಸಂಘ ಪರಿವಾರದ ನಡೆಗಳ ಬಗ್ಗೆ ಪ್ರಶ್ನೆ ಸಹಜವಾಗಿಯೇ ಬರಬೇಕಾಗಿತ್ತು, ಆದ್ರೆ ಬರಲಿಲ್ಲ. ಸಾಂವಿಧಾನಿಕ ಹಕ್ಕುಗಳ ರಕ್ಷಣೆಯ ವಿಚಾರವಾಗಿ Modi ಸರ್ಕಾರ ಮಾಡಿದ್ದೇನು ಅನ್ನುವಂಥ ಪ್ರಶ್ನೆ ಬರಬೇಕಾಗಿತ್ತು, ಅದೂ ಬರಲಿಲ್ಲ. ಭಾರತ 11ನೇ ಅತಿ ದೊಡ್ಡ ಆರ್ಥಿಕತೆಯಿಂದ 5ನೇ ಅತಿ ದೊಡ್ಡ ಆರ್ಥಿಕತೆಗೆ ಮುಟ್ಟಿದೆ, ಇನ್ನು 3ನೇ ಅತಿ ದೊಡ್ಡ ಆರ್ಥಿಕತೆ ಆಗಲಿದೆ ಅಂತ Modi ಹೇಳಿದ್ರು. ಆಗ ಜನಸಾಮಾನ್ಯರಿಗೆ ಅದರಿಂದ ಏನ್ ಸಿಕ್ಕಾಗಾಯ್ತು ಅಂತ ಕೇಳಬಹುದಿತ್ತು, ತಲಾ ಆದಾಯದ ಕಥೆ ಏನು ಅಂತ ಕೇಳಬಹುದಿತ್ತು, ಅದನ್ನು ಕೇಳಲಿಲ್ಲ. ಜಗತ್ತಿನಲ್ಲೆಲ್ಲ ಸರ್ಕಾರಗಳು ಆಡಳಿತ ವಿರೋಧಿ ಅಲೆಯನ್ನು ಎದುರಿಸುವಾಗ ತಮ್ಮ ಸರ್ಕಾರ ಮಾತ್ರ ಜನಪ್ರಿಯ ಆಗ್ತಾನೇ ಸಾಗಿದೆ ಅಂತ ಮತ್ತೂ ಒಂದು ಸುಳ್ಳನ್ನ ಹೇಳ್ತಾರೆ Modi. ಆಗ ದೇಶಾದ್ಯಂತ ನಡೀತಾ ಇರುವಂತಹ ಪ್ರತಿಭಟನೆಗಳ ಪಟ್ಟಿ ಬೇಕಾ ಅಂತ ಸವಾಲ್ ಹಾಕ್ಬೋದಿತ್ತು.
ವರ್ಷ ಇಡೀ ನಡೆದಿತ್ತಲ್ಲ ರೈತರ ಪ್ರತಿಭಟನೆ, ಈಗ ಮತ್ತೆ ಶುರುವಾಗಿದೆಯಲ್ಲ, ಅದಕ್ಕೇನ್ ಹೇಳ್ತೀರಿ ಅಂತ ಪ್ರಶ್ನೆ ಮಾಡಬಹುದಿತ್ತು. ಈಗಲೂ ನೀವದನ್ನ ರಾಷ್ಟ್ರ ವಿರೋಧಿ ಅಂತ ಹೇಳ್ತೀರಾ? ಪ್ರತ್ಯೇಕತಾವಾದಿಗಳು ಮತ್ತು ರಾಷ್ಟ್ರ ವಿರೋಧಿಗಳು ಅದ್ರ ಹಿಂದಿದ್ದಾರೆ ಅಂತ ಭಾವಿಸ್ತೀರಾ ಅಂತ ಕೇಳ್ಬಹುದಿತ್ತು. ಆದ್ರೆ Newsweek ಮಂದಿ ಬಾಯಿ ಮುಚ್ಕೊಂಡು ಕೂತಿದ್ರು. ಸಂದರ್ಶನ ಅಂತ ಪ್ರಕಟವಾಗಿರುವಂತಹ ಈ Modi ಪತ್ರಿಕಾ ಹೇಳಿಕೆಯಲ್ಲಿ Modi ಹೇಳಿರುವಂತಹ ಸುಳ್ಳುಗಳು ಒಂದ ಎರಡ. ದೇಶದಲ್ಲಿ ಪ್ರಜಾಪ್ರಭುತ್ವವನ್ನ ಬಲಪಡಿಸಲಾಗ್ತಾ ಇದೆ ಅಂತ ಹೇಳ್ತಾರೆ. ಧಾರ್ಮಿಕ ಅಲ್ಪಸಂಖ್ಯಾತರ ಕುರಿತ ತಾರತಮ್ಯ ಆರೋಪವನ್ನ ಸ್ವತಃ ಧಾರ್ಮಿಕ ಅಲ್ಪಸಂಖ್ಯಾತರೇ ಒಪ್ಪೋದಿಲ್ಲ ಅಂತ ಹೇಳ್ಬಿಡ್ತಾರೆ. ರಾಮ ಮಂದಿರವನ್ನಂತೂ ತನ್ನ ಸಾಧನೆ ಅನ್ನುವಂತೆ ಹೇಳ್ಕೊಳ್ತಾರೆ. ಹೀಗೆ ಪ್ರಶ್ನೆಗಳೇ ಇಲ್ಲದ Modi ಉತ್ತರವನ್ನ ಎಕ್ಸ್ಕ್ಲೂಸಿವ್ ಇಂಟರ್ವ್ಯೂ ಅಂತ Newsweek ಪ್ರಕಟಿಸಿದೆ. ಪತ್ರಿಕಾ ಸ್ವಾತಂತ್ರ್ಯ ದಮನ ಆಗ್ತಾ ಇರುವಂತಹ ವಿಚಾರ ಹೈಲೈಟ್ ಮಾಡಬೇಕಾಗಿದ್ದಲ್ಲಿ ಪ್ರಜಾಪ್ರಭುತ್ವ ಮತ್ತು ಪತ್ರಿಕಾ ಸ್ವಾತಂತ್ರ್ಯ ಕುರಿತು ಅಂತ ಪ್ರೈಮರಿ ಸ್ಕೂಲಿನ ಮಕ್ಕಳಿಗೆ ಪ್ರಬಂಧ ಬರೆಸುವಾಗ ಕೊಡುವಂತಹ ಶೀರ್ಷಿಕೆಯ ಹಾಗೆ ಸಬ್ ಹೆಡ್ಡಿಂಗ್ ಕೊಟ್ಟು ಕೈ ತೊಳೆದುಕೊಂಡಿದೆ Newsweek. China ಗಡಿ ಬಿಕ್ಕಟ್ಟಿನ ವಿಚಾರ, ಪೂರ್ವ ಲಡಾಖ್ನಲ್ಲಿರುವಂತಹ 65 ಗಸ್ತು ಕೇಂದ್ರಗಳಲ್ಲಿ 26ರ ಮೇಲೆ ಭಾರತೀಯ ಸೇನೆ ಹಿಡಿತವನ್ನೇ ಕಳೆದುಕೊಂಡಿರುವ ವಿಚಾರದ ಬಗ್ಗೆ ಚೀನಾದೊಂದಿಗೆ ಸ್ಪರ್ಧಿಸುವುದರ ಬಗ್ಗೆ ಅಂತ ಸಬ್ ಹೆಡ್ಡಿಂಗ್ ಅನ್ನು ಕೊಟ್ಟು ಹಾಸ್ಯಾಸ್ಪದವಾಗಿಸಲಾಗಿದೆ. ಮೂವರು ಸಂದರ್ಶಕರಲ್ಲಿ ಒಬ್ಬರಾದ ಕಾಶ್ಮೀರದ ದಾನಿಶ್ ಮಂಜೂರ್ ಭಟ್ ಅವರನ್ನಂತೂ ಇಂಟರ್ವ್ಯೂ ಪ್ರಕಟಣೆಗೆ ಕೆಲ ದಿನಗಳ ಮೊದಲೇ ಜಮ್ಮು ಕಾಶ್ಮೀರದ ಬಿಜೆಪಿ ನೇತೃತ್ವದ ಸರ್ಕಾರದ ಮಾಹಿತಿ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ಯಾವುದೋ ಒಂದು ಪ್ರಶಸ್ತಿಯ ನೆಪದಲ್ಲಿ ಹಾಡಿ ಹೊಗಳಿದ್ದು ಆಗಿತ್ತು. ಹೇಳಿದ್ದನ್ನ ಹೇಳಿದ ಹಾಗೆ ಬರೆದುಕೊಂಡು ಒಂದು ಚೂರು ಗದ್ದಲ ಮಾಡದೆ ಯಥಾವತ್ತು ಒಪ್ಪಿಸುವಂತ ಈ ಭಟ್ ತರದ ಪಕ್ಕಾ ಮಡಿಲ ಮೀಡಿಯಾ ಜರ್ನಲಿಸ್ಟ್ಗಳು ಅಂತ ಅಂದ್ರೆ ಮೋದಿಗೂ ಹಾಗೆ ಅವರು ಬಿಜೆಪಿಗೂ ಅದು ಎಷ್ಟು ಅಕ್ಕರೆ ಅನ್ನೋದಕ್ಕೆ ಇದು ಸಾಕ್ಷಿ ಅಲ್ವಾ? ಎಷ್ಟು ಒಳ್ಳೆಯ Modi, ಅವರನ್ನ ಹಾಡಿ ಹೊಗಳುವಂಥ ಎಷ್ಟು ಒಳ್ಳೆಯ ಭಟ್ಟಂಗಿ ಪತ್ರಕರ್ತರು, ಮತ್ತು ಅವ್ರು ಹೇಳಿದ್ದನ್ನ ಹೇಳಿದ ಹಾಗೆ ಪ್ರಕಟಿಸಿರುವಂತಹ ಎಷ್ಟು ಒಳ್ಳೆಯ interview. New York Times, Washington Post, Guardian ಪ್ರತಿಷ್ಠಿತ ಜಾಗತಿಕ ಮಾಧ್ಯಮಗಳಲ್ಲಿ Modi ಹಾಗೂ ಅವ್ರ ಸರ್ಕಾರದ ಬಗ್ಗೆ ನಿಷ್ಠೂರ ಲೇಖನಗಳು, ವರದಿಗಳು ಪ್ರಕಟವಾದ ಕೂಡಲೇ ಬಿಜೆಪಿ IT cell ಅವುಗಳನ್ನ ಜರಿಯುತ್ತೆ. ಈ ಅಂತಾರಾಷ್ಟ್ರೀಯ ಮೀಡಿಯಾಗಳೆಲ್ಲ ಹೀಗೇನೆ ಭಾರತ ವಿರೋಧಿ ಅಂತ ಹಣೆಪಟ್ಟಿಯನ್ನು ಹಚ್ಚಿಬಿಡುತ್ತವೆ. ದೇಶದಲ್ಲಿ ಪತ್ರಿಕಾ ಸ್ವಾತಂತ್ರ್ಯ, ಹಸಿವಿನ ಸೂಚ್ಯಂಕ, ಪ್ರಜಾಪ್ರಭುತ್ವದ ಸೂಚ್ಯಂಕ ಇತ್ಯಾದಿಗಳ ಬಗ್ಗೆ ವರದಿ ಕೊಡುವಂತಹ ಜಾಗತಿಕ ಮನ್ನಣೆಯ ಸಂಸ್ಥೆಗಳ ಬಗ್ಗೆನೂ ಕೂಡ ಬಿಜೆಪಿ ಮಂದಿಗೆ ಅದೇ ತಾತ್ಸಾರ ಧೋರಣೆ. ಆದ್ರೆ ಮೋದಿಜಿಗೆ ಬೇಕಾದ ಹಾಗೆ, ಅವರಿಗೆ ಏನೂ ಬೇಜಾರಾಗದ ಹಾಗೆ ಇಂಟರ್ವ್ಯೂ ಹೆಸರಲ್ಲಿ ಅವರ ಹೇಳಿಕೆಯನ್ನ ಮಾತ್ರ ಪ್ರಕಟಿಸುವಂತಹ Newsweek ಈಗ ಬಿಜೆಪಿ ಮಂದಿಗೆ ಅಚ್ಚುಮೆಚ್ಚಿನ ವಿದೇಶಿ ಮಾಧ್ಯಮ. ಹೇಗಿದೆ ಈ ಸೋಗ್ಲಾಡಿತನ? ಅದಕ್ಕೆ ಅಲ್ವಾ ಹಿರಿಯರೊಬ್ರು ಹೇಳಿದ್ದು,
हिपोक्रेसी की भी सीमा होती है।
Newsweek ಅಂತೂ ಇನ್ನು ಮುಂದೆ ಏನೂ ಮಾಡದಿದ್ರು ಒಳ್ಳೇದು, ಇದು ಒಂದು ಇಂಟರ್ವ್ಯೂ ಸಾಕು. ಯಾಕಂದ್ರೆ ಅದು ಮತ್ತೊಂದು ಇಂಥದೇ ಇಂಟರ್ವ್ಯೂ ಮಾಡದಿದ್ರೆ ಸಾಕು. ಇದೇ ಇವತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.